ಎಲ್ರಿಗೂ ನಮಸ್ಕಾರ. ಈ ವೇದಿಕೆಗೆ ಧನ್ಯವಾದ. ಒಂದೊಳ್ಳೆ ವೇದಿಕೆ, ಅದ್ಭುತವಾದಂತ ಕಾರ್ಯಕ್ರಮ. ನಮ್ಮ ಹಿರಿಯರು, ನಮ್ಮ ಊರಿನವರು ಬಹಳ ಅದ್ಭುತವಾಗಿ ಮಾತಾಡಿದ್ರು. ನಾನು ಅವರು ಮಾತಾಡೋಷ್ಟು ಹೊತ್ತುಗಳ ಕಾಲ ತುಂಬಾ ಆರಾಮ ಕೇಳಿಸ್ಕೊತ ಹೋದೆ, ಅಷ್ಟು ಖುಷಿ ಆಯ್ತು ಆ ಮಾತುಗಳನ್ನು ಕೇಳಿಸ್ಕೊಳ್ಳುವಾಗ. ಆ, ಮೊದಲಿಗೆ ಕನ್ನಡ ಮನಸ್ಸುಗಳು ಕರ್ನಾಟಕ. ನಮ್ಮಲ್ಲಿ ಸಾಕಷ್ಟು ಜನ ನಾವೆಲ್ಲ ಹೇಗಾಗ್ಬಿಟ್ಟಿದೀವಿ ಅಂದ್ರೆ, ಸಮಾಜದ ಕೊರತೆಗಳು ಏನೇ ಇರಲಿ ಅಥವಾ ಸಮಾಜದಲ್ಲಿ ಏನೇ ಸಮಸ್ಯೆಗಳಿರ್ಲಿ ನಮ್ಗೆ ಯಾಕೆ ಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆದ್ರೆ ಅದರ ನಡುವೆ ಯಾವುದೇ ಸ್ವಾರ್ಥ ಇಲ್ಲದೆ, ಇದರಲ್ಲಿ ಯಾವುದೇ ಲಾಭ ಇಲ್ಲದೆ ಕನ್ನಡಕ್ಕೋಸ್ಕರ ಏನಾದ್ರೂ ಮಾಡ್ಬೇಕು, ಕನ್ನಡಿಗರಿಗೋಸ್ಕರ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀರಿ, ಅದ್ಭುತವಾದಂತ ಕೆಲಸವನ್ನ ಮಾಡ್ತಿದ್ದೀರಿ. ಹೀಗಾಗಿ ಮೊದಲಿಗೆ ನಿಮಗೆ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸಪ್ ಅನ್ನ ಹೇಳ್ಬೇಕು. ಒಂದು ಅದ್ಭುತವಾದಂತಹ ಸಂಘಟನೆಯನ್ನ ಕಟ್ಕೊಂಡಿದ್ದೀರಿ. ಇನ್ನಷ್ಟು ಒಳ್ಳೇದಾಗ್ಲಿ, ಇನ್ನಷ್ಟು ಒಳ್ಳೊಳ್ಳೆ ಕಾರ್ಯ ನಿಮ್ಮಿಂದ ಆಗ್ಲಿ ಅಂತ ಹೇಳಿ ನಾನು ಬಯಸ್ತೀನಿ. ಇದು ಖುಷಿ ವಿಚಾರ. ಅಂದ್ರೆ ನಾವು ಕನ್ನಡವನ್ನ ಉಳಿಸಿ ಅಂತ ಹೋರಾಟ ಮಾಡ್ತಾ ಇರೋದು ಅಥವಾ ಕನ್ನಡ ಅಸ್ಮಿತೆ ಉಳಿಬೇಕು ಅಂತ ನಾವೆಲ್ಲರೂ ಕೂಡ ಧ್ವನಿ ಎತ್ತಾ ಇರೋದು ಖುಷಿಯ ವಿಚಾರ. ಅದೇ ಸಂದರ್ಭದಲ್ಲಿ ಬಹಳ ಬೇಸರ, ಬಹಳ ದೌರ್ಭಾಗ್ಯ, ದುರಂತ ಏನಪ್ಪಾ ಅಂದ್ರೆ, ನಮ್ಮ ನಾಡಲ್ಲಿ, ನಮ್ಮ ನೆಲದಲ್ಲಿ ನಮ್ಮ ಭಾಷೆ ಉಳಿಲಿ ಅಂತ ಹೋರಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ, ಇದು ನಿಜವಾಗ್ಲೂ ದುರಂತ. ಇದು ನಾವ್ ಇನ್ಯಾವುದೋ ರಾಜ್ಯಕ್ಕೆ ಹೋಗಿ, ಇನ್ಯಾವುದೋ ನೆಲಕ್ಕೆ ಹೋಗಿ ಅಲ್ಲಿ ಕನ್ನಡ ಇರಬೇಕು, ಇನ್ನೊಂದೇನೋ ಪಸರಿಸಬೇಕು ಅಂತ ನಾವು ಹೋರಾಡಿದ್ರೆ ಅದು ಬೇರೆ ಅನ್ಬೋದಿತ್ತು. ಆದ್ರೆ ನಾವೆಲ್ಲ ಯಾವ ಹಂತಕ್ಕೆ ಬಂದ್ಬಿಟ್ಟಿದ್ದೇವೆ ಅಂದ್ರೆ, ನಮ್ಮ ಭಾಷೆ ಯಾವುದು ಕನ್ನಡ, ನಮ್ಮ ನಾಡು ಯಾವುದು ಕನ್ನಡ. ಆದ್ರೆ ನಮ್ಮ ನಾಡಲ್ಲಿ ನಾವು ಕನ್ನಡ ಉಳಿಬೇಕು, ಕನ್ನಡ ಶಾಲೆಗಳು ಉಳಿಬೇಕು ಅಂತ ಹೋರಾಡುವಂತ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಕೊಂಡಿದ್ದೇವೆ. ಇದಕ್ಕೆ ಯಾರ ಕಾರಣನೂ ಗೊತ್ತಿಲ್ಲ, ಎಲ್ಲರೂ ಎಲ್ಲರೂ ಕಾರಣವೇ. ಆದ್ರೆ ಅಂಥದ್ದೊಂದು ಪರಿಸ್ಥಿತಿಗೆ ನಾವೆಲ್ಲರೂ ಕೂಡ ಬಂದ್ಬಿಟ್ಟಿದ್ದೇವೆ. ಜೊತೆಗೆ ಇನ್ನೊಂದು ವಿಚಾರವನ್ನು ಹೇಳ್ತೀನಿ, ಎಷ್ಟು ಜನ ಒಪ್ಕೊಳ್ತಿರಲ್ಲೋ ಗೊತ್ತಿಲ್ಲ. ನಮ್ಮಲ್ಲಿ ಏನಾಗ್ಬಿಟ್ಟಿದ್ರೆ ಈಗಿನ ಯುವ ಪೀಳಿಗೆ ಅಥವಾ ನಮ್ಮ ಮಕ್ಕಳ ತಲೆಯಲ್ಲಿ ನಾವು ಏನೇನೋ ತುಂಬಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ವಿ. ಸೋಷಿಯಲ್ ಮೀಡಿಯಾ ಮೂಲಕ, ಮಾಧ್ಯಮಗಳ ಮೂಲಕ, ಈ ರಾಜಕಾರಣಿಗಳ ಮೂಲಕ, ಯಾರದ್ದೋ ಸ್ವಾರ್ಥಕ್ಕೆ, ಯಾರದ್ದೋ ಲಾಭಕ್ಕೆ ನಮ್ಮ ಮಕ್ಕಳ ತಲೆ ಒಳಗಡೆ ನಾವು ಬರೀ ಜಾತಿ, ಧರ್ಮ, ಇನ್ನೊಂದ್ ಯಾವ್ದೋ ಅಪಾಯದಲ್ಲಿದೆ, ಬರೀ ಇಂಥದ್ದನ್ನ ತಲೆ ಒಳಗಡೆ ತುಂಬಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದೇವೆ. ಇದರ ಪರಿಣಾಮ ಏನಾಗ್ಬಿಡುತ್ತೆ ಮುಂದೊಂದು ದಿನ ಅಂದ್ರೆ, ನಾನು ಇದನ್ನ ಕನ್ನಡದ ವಿಚಾರಕ್ಕೆ ಲಿಂಕ್ ಮಾಡ್ತಾ ಇದ್ದೇನೆ. ಪರಿಣಾಮ ಏನಾಗ್ಬಿಡುತ್ತೆ ಅಂದ್ರೆ, ನೀವೀಗ ತುಂಬಾ ದೊಡ್ಡ ದೊಡ್ಡ ಕಂಪನಿಗಳಿಗೆ ಹೋದ ಸಂದರ್ಭದಲ್ಲಿ ಉನ್ನತ ಹುದ್ದೆಯನ್ನು ಯಾರು ಯಾರು ಅಲಂಕರಿಸಿದ್ದಾರೆ ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಬಂದಂತವ್ರು ಅಲಂಕರಿಸ್ಬಿಟ್ಟಿದ್ದಾರೆ. ಅರುಣ್ ಜಾಗುಲ್ ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಕನ್ನಡಿಗರು ಅಂದಾಗ ಏನ್ ಹೇಳ್ತಾರೆ, ಇತ್ತೀಚೆಗೆ ದೊಡ್ಡ ದೊಡ್ಡ ಉದ್ಯಮಿಗಳು ಹೇಳಿದ್ರು, ಕನ್ನಡಿಗರ ಸ್ಕಿಲ್ ಕಡಿಮೆ, ಆ ಕಾರಣಕ್ಕಾಗಿ ನಮಗೆ ಅವ್ರಿಗೆ ಉದ್ಯೋಗ ಕೊಡಕ್ ಆಗ್ತಾ ಇಲ್ಲ, ಅವ್ರನ್ನ ನಾವು ಕೆಲಸಕ್ಕೆ ಸೇರಿ ಅವ್ರು ಬಂದು ನಮ್ ಇಲ್ಲಿ ಇರುವಂತ ಎಲ್ಲಾ ಕೆಲಸವನ್ನು ಅವ್ರು ಆಕ್ರಮಿಸ್ಕೊಂಡ್ ಬಿಡ್ತಾರೆ, ಎಲ್ಲರೂ ಆ ಕೆಲಸವನ್ನ ಪಡೆದು ಬಿಡ್ತಾರೆ. ಆಗ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಕನ್ನಡ ಉಳಿಲಿ ಅಂತ ಹೋರಾಡಬೇಕು, ಕನ್ನಡ ಅಸ್ಮಿತೆಗೋಸ್ಕರ ಧ್ವನಿ ಎತ್ತಬೇಕು. ಓ ನೋಡಿ, ನಮ್ಮಲ್ಲಿ ಯಾರೂ ಕನ್ನಡ ಮಾತಾಡ್ತಾ ಇಲ್ಲ, ಕನ್ನಡವೇ ಇಲ್ಲ ಅಂತ ಹೇಳಿ ನಾವೆಲ್ಲರೂ ಕೂಡ ಬಾಯಿ ಬಡ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗತ್ತೆ. ಹೀಗಾಗಿ ಅಂತದಕ್ಕೆ ಅವಕಾಶವನ್ನ ಮಾಡಿಕೊಡ. ಯಾಕೆ ಈಗ ಅನ್ಸುತ್ತಂದ್ರೆ, ನಮ್ಮ ಪಕ್ಕದ ಮನೆಯಲ್ಲಿ ಎಂಟನೇ ಕ್ಲಾಸ್ ಹುಡುಗ ಇದ್ದ, ಅವನು ಹೇಳ್ತಾ ಇದ್ದ, ಏ ನನಗೆ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಇಲ್ಲ ಅಂದ್ರೆ ಸಿಟ್ಟು ಬರುತ್ತೆ ಅಂತ ಹೇಳಿ.
ಯಾಕೆ ಅಂದೆ, ಅವನು ಕೊಟ್ಟಂತ ಉತ್ತರ ಬೇರೆ ಇತ್ತು. ಅದು ಏನು ಅಂತ ನಿಮ್ಗೆ ಅರ್ಥ ಆಗಿರುತ್ತೆ, ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಅದನ್ನೆಲ್ಲ ನೋಡ್ತಾ ಇದ್ದಾಗ ಬಹಳ ಬೇಸರ ಆಗುತ್ತೆ, ನಾವು ನಮ್ಮ ಮಕ್ಕಳನ್ನ ಯಾವ ಕಡೆ ಕರ್ಕೊಂಡು ಹೋಗ್ಬಿಡ್ತಾ ಇದೀವಿ ಅಂತ ಹೇಳಿ. ಅದನ್ನ ನಾನು ಕನ್ನಡಕ್ಕೆ ಈ ಸಂದರ್ಭದಲ್ಲಿ ಲಿಂಕ್ ಮಾಡಿದೆ. ಈಗ ನನ್ನ ವಿಚಾರಕ್ಕೆ ಬರ್ತೀನಿ, ಜಾಸ್ತಿ ಟೈಮ್ ತೆಗೆದುಕೊಳ್ಳೋದಲ್ಲ. ನನ್ಗೆ ಕೊಟ್ಟಿರುವಂತ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡ, ಯೂಟ್ಯೂಬ್ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡ ಬಳಕೆಗೆ ಸಂಬಂಧಪಟ್ಟ ಹಾಗೆ. ಮೊದಲು ಸೋಷಿಯಲ್ ಮೀಡಿಯಾದ ಇಂಪ್ಯಾಕ್ಟ್ ಅನ್ನ ಸಣ್ಣದಾಗಿ ಹೇಳ್ಬಿಡ್ತೀನಿ. ಅಂದ್ರೆ ನನ್ನ ನಂಬಿಕೆ ಜೊತೆಗೆ ಅದು ವಾಸ್ತವ ವಿಚಾರ ಏನಪ್ಪಾ ಅಂದ್ರೆ, ಯಾವುದೇ ಭಾಷೆ ಆಗಲಿ ಅದು ಬರೀ ಮನೆಯ ಭಾಷೆ ಆಗಿಬಿಟ್ರೆ ಹೊರಗಡೆ ಹೆಚ್ಚು ವಿಸ್ತಾರ ಆಗೋದಕ್ಕಾಗೋದಿಲ್ಲ ಅಥವಾ ಹೆಚ್ಚು ಆ ಭಾಷೆ ಬೆಳವಣಿಗೆ ಆಗೋದಿಲ್ಲ. ಯಾವಾಗ ಒಂದು ಭಾಷೆ ವ್ಯವಹರಿಸುವ ಭಾಷೆ ಆಗುತ್ತೆ, ಯಾವಾಗ ಒಂದು ಭಾಷೆ ಅನ್ನ ಕೊಡುವ ಭಾಷೆ ಆಗುತ್ತೆ, ದುಡಿಮೆಯ ಭಾಷೆ ಆಗುತ್ತೆ, ಆಗ ಮಾತ್ರ ಆ ಭಾಷೆ ಇನ್ನಷ್ಟು ವಿಸ್ತಾರ ಆಗೋದಕ್ಕೆ ಸಾಧ್ಯ ಅಥವಾ ಇನ್ನಷ್ಟು ಬೆಳವಣಿಗೆ ಆಗೋದಕ್ಕೆ ಸಾಧ್ಯ. ಇವತ್ತು ನಾನು ನೆಮ್ಮದಿಯಾಗಿ ಊಟ ಮಾಡ್ತಾ ಇದ್ದೀನಿ, ನಾಲ್ಕು ಕಾರ್ಯಕ್ರಮಗಳಿಗೆ ನನ್ನನ್ನ ಆಹ್ವಾನಿಸ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನನ್ನ ಕನ್ನಡ, ಅಂದ್ರೆ ಕನ್ನಡ ಭಾಷೆ. ಕನ್ನಡ ಭಾಷೆ ನನಗೆ ಮನೆಯಲ್ಲಿ ಮಾತಾಡೋ ಅರುಣ್ ಜಾವಗಲ್ ಅವರು ಇವ್ರದ್ದೆಲ್ಲ ಬರಹ ನೋಡ್ತಾ ಇರ್ತೀನಿ. ತುಂಬಾ ಜನ ಕನ್ನಡದಲ್ಲಿ ಬರೆಯೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇದೊಂದು ಒಳ್ಳೆ ಬೆಳವಣಿಗೆ. ಇದು ಮುಂದಿನ ಜನರೇಷನ್ಗೆ ಹೀಗೆ ಪಾಸ್ ಆಗ್ಬೇಕು, ಪಾಸ್ ಆಗುವ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದು ಬಹುದೊಡ್ಡ ವೇದಿಕೆ, ಹೆಚ್ಚು ಪರಿಣಾಮ ಬೀರುವಂತ ವೇದಿಕೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಭಾಷೆಯ ಬಳಕೆ ಜಾಸ್ತಿ ಆದಷ್ಟು ಭಾಷೆ ಇನ್ನಷ್ಟು ವಿಸ್ತಾರ ಆಗತ್ತೆ, ಭಾಷೆ ಇನ್ನಷ್ಟು ಪರಿಣಾಮಕಾರಿ ಆಗುತ್ತೆ, ಇನ್ನಷ್ಟು ಭಾಷೆಯ ಬೆಳವಣಿಗೆಯೂ ಕೂಡ ಅವಕಾಶ ಸಿಕ್ಕಂತಾಗತ್ತೆ. ಇನ್ನು ನನಗೆ ಯೂಟ್ಯೂಬ್ ಟಾಪಿಕ್ ಅನ್ನು ಕೂಡ ಕೊಟ್ಟಿದ್ದಾರೆ, ಹಾಗಾಗಿ ಒಂದೆರಡು ವಿಚಾರವನ್ನು ಪ್ರಸ್ತಾಪ ಮಾಡಿ ಮಾತನ್ನು ಮುಗಿಸ್ತೀನಿ. ಅಂದ್ರೆ ನನ್ನ ಚಾನೆಲ್ ಶುರುವಾಗಿದ್ದನ್ನು ಚುಟುಕಾಗಿ ಹೇಳಿ, ಅದಾದ ಬಳಿಕ ನಾವ್ ಏನೇನು ಮಾಡಿ ದಕ್ಷಿಣ ಕನ್ನಡಕ್ಕೆ ಬಂದ್ರೆ ಮಾತಾಡೋದು ಬೇರೆ, ನಮ್ಮ ಮಲೆನಾಡು ಭಾಗಕ್ಕೆ ಬಂದ್ರೆ ಅಲ್ಲೂ ಸ್ವಲ್ಪ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ಇನ್ನೊಂದಷ್ಟು ಕಡೆಗಳಲ್ಲಿ ಹೋಗ್ಬಿಟ್ರೆ ಅದನ್ನು ಒಂದಷ್ಟು ಜನ ವ್ಯಂಗ್ಯ ಮಾಡ್ತಿರ್ತಾರೆ, ಆಡ್ಕೊಳ್ತಿರ್ತಾರೆ. ತುಂಬಾ ಟೈಮಲ್ಲಿ ನಾನು ನೋಡಿದ್ದೇನೆ. ಆ ಮತ್ತೆ ಹಾವನ್ನ ಸರಿಯಾದ ರೀತಿಯಲ್ಲಿ ಬಳಸ್ತಾ ಇದ್ದಾಗ, ಅಕ್ಕಿಗೆ ಹಕ್ಕಿ ಅಂದಾಗ, ಹಕ್ಕಿಗೆ ಅಕ್ಕಿ ಅಂದಾಗ ತುಂಬಾ ಜನ ನಗ್ತಾ ಇರ್ತಾರೆ, ಇದ್ ಮಾಡ್ತಿರ್ತಾರೆ. ಅಲ್ಲ, ಅದು ಅವರ ಭಾಷೆ, ಅದು ಅವರ ಮಣ್ಣಿನ ಸೊಗಡು. ಅದು ಏನೋ ಹಕ್ಕಿನ ಅಕ್ಕಿ ಅಂದಾಗ ಅಥವಾ ಅಕ್ಕಿನ ಹಕ್ಕಿ ಅಂದಾಗ ಏನೋ ಭಾಷೆನ ಹಾಳು ಮಾಡ್ತಿದ್ದಾರಂತಲ್ಲ, ಯಾವುದೋ ಒಂದು ಜಾಗವನ್ನ ಅವರು ಪ್ರತಿನಿಧಿಸ್ತಾ ಇದ್ದಾರೆ ಅಂತ ಹೇಳಿ, ಯಾವುದೋ ಒಂದು ಮಣ್ಣಿನ ಸೊಗಡನ್ನ ಅವ್ರು ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಅಂತ ಹೇಳಿ ನಾವು ಅದನ್ನ ಆಡ್ಕೊಳ್ಳೋದನ್ನ ಬಿಡಬೇಕು. ಇಲ್ಲಿ ಶುದ್ಧ ಕನ್ನಡ ಅನ್ನೋದು ಯಾವುದೂ ಕೂಡ ಇಲ್ಲ, ಎಲ್ಲವೂ ಕನ್ನಡವೇ. ಒಟ್ಟಲ್ಲಿ ಆ ಕನ್ನಡ ಜನರಿಗೆ ಅರ್ಥ ಆಗುವ ರೀತಿಯಲ್ಲಿ ಇರಬೇಕು, ಜನಕ್ಕೆ ಇಷ್ಟ ಆಗುವ ರೀತಿಯಲ್ಲಿ ಇದ್ರೆ ಅದೆಲ್ಲವೂ ಕೂಡ ಕನ್ನಡವೇ. ಈಗ ಯೂಟ್ಯೂಬ್ ನಲ್ಲಿ ಏನ್ ಮಾಡಬಹುದು ಕನ್ನಡಿಗರು ಅನ್ನೋದು ಎರಡು ವಿಚಾರ ಪ್ರಸ್ತಾಪ ಮಾಡ್ತಾ ಹೋಗೋದಾದ್ರೆ, ನಮ್ಮಲ್ಲಿ ಈ ಕ್ಷಣಕ್ಕೂ ಕೂಡ ಕಂಟೆಂಟ್ಗಳ ಕೊರತೆ ಇದೆ. ಒಂದು, ನಮ್ಮಲ್ಲಿ ಮಿತಿಯೂ ಕೂಡ.